ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯ ಪತ್ರಿಕೆ 7 ಕರ್ನಾಟಕದ ಇತಿಹಾಸದಲ್ಲಿ ನಾವೀಗ ಕರ್ನಾಟಕದ ಗಡಿ ವಿವಾದಗಳ ಬಗ್ಗೆ ನೋಡೋಣಂತೆ. ನಾನು SP Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ಕರ್ನಾಟಕದ ಗಡಿ ವಿವಾದಗಳು ಉಂಟಾಗೋದಕ್ಕೆ ಕಾರಣಗಳೇನು ಅನ್ನೋದನ್ನು ಸಂಕ್ಷಿಪ್ತವಾಗಿ ಮೊದಲು ಗಮನಿಸೋಣಂತೆ. ನಂತರ ಕರ್ನಾಟಕ ಮತ್ತು ಅದರ ನೆರೆ ರಾಜ್ಯಗಳೊಂದಿಗೆ ಇರ್ತಕ್ಕಂಥ ಗಡಿ ವಿವಾದಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಕರ್ನಾಟಕ ರಚನೆ ಆಗಿದ್ದು 1956 ನವೆಂಬರ್ 1ರಂದು. 1956 ನವೆಂಬರ್ 1ರಂದು ಕರ್ನಾಟಕ ರಚನೆ ಆಯಿತು. ಆದರೆ ಅವತ್ತು ಕನ್ನಡ ಮಾತಾಡ್ತಕ್ಕಂಥ ಎಲ್ಲ ಪ್ರದೇಶಗಳು ಕರ್ನಾಟಕಕ್ಕೆ ಸೇರ್ಪಡೆಯಾಗಲಿಲ್ಲ. ಹೀಗಾಗಿ ಕನ್ನಡಿಗರು ಬಹುಸಂಖ್ಯಾತರಾಗಿರ್ತಕ್ಕಂಥ ಕೆಲವು ತಾಲೂಕುಗಳು, ಹೋಬಳಿಗಳು ಅಥವಾ ಗ್ರಾಮಗಳು ಕರ್ನಾಟಕದಿಂದ ಹೊರಗಡೆ ಉಳಿದು. ಅದೇ ರೀತಿ ಇತರೆ ಭಾಷೆ ಮಾತಾಡ್ತಕ್ಕಂಥ ಕೆಲವು ಪ್ರದೇಶಗಳು ಸಹ ಕರ್ನಾಟಕದಲ್ಲಿ ಉಳ್ಕೊಂಡ್ವು. ಸೊ ಹೀಗಾಗಿ ಇದಕ್ಕೆ ಮೂಲ ಕಾರಣ ಏನು ಅಂದರೆ, ರಾಜ್ಯ ಪುನರ್ವಿಂಗಡಣಾ ಆಯೋಗ ಅದು ತಾಲೂಕನ್ನು ಒಂದು ಘಟಕ ಅಂತ ಪರಿಗಣಿಸಿತ್ತು, ಹೋಬಳಿ ಅಥವಾ ಗ್ರಾಮವನ್ನು ಘಟಕವನ್ನಾಗಿ ಪರಿಗಣಿಸಲಿಲ್ಲ. ಈ ಹಿನ್ನೆಲೆಯಲ್ಲಿ ಯಾವುದಾದರೂ ಇಡೀ ತಾಲೂಕಿನಾದ್ಯಂತ ಭಾಷಿಕರು ಹೆಚ್ಚಾಗಿದ್ದರೆ, ಬಹುಸಂಖ್ಯಾತರಾಗಿದ್ದರೆ ಮಾತ್ರ ಅದನ್ನು ಆಯಾ ರಾಜ್ಯಕ್ಕೆ ಸೇರ್ಪಡೆ ಮಾಡ್ತು. ಇಲ್ಲವಾದಲ್ಲಿ ಅದರ ಬಗ್ಗೆ ಯಾವುದೇ ತೀರ್ಮಾನ ತಗೊಳ್ಳದೆ ಭೌಗೋಳಿಕ ಸಮಗ್ರತೆಯನ್ನು ಗಮನದಲ್ಲಿರಿಸಿಕೊಂಡು ಅದರ ಸುತ್ತಲಿನ ಪ್ರದೇಶಕ್ಕೆ ಅದು ಸೇರ್ಪಡೆ ಮಾಡ್ತು. ಹೀಗಾಗಿ ಕನ್ನಡಿಗರು ಬಹುಸಂಖ್ಯಾತರಾಗಿರೋ ಹೋಬಳಿಗಳು ಇತರೆ ರಾಜ್ಯಗಳಲ್ಲಿ ಉಳ್ಕೊಂಡು ಮತ್ತು ಗ್ರಾಮಗಳು ಇತರೆ ರಾಜ್ಯಗಳಲ್ಲಿ ಉಳ್ಕೊಂಡು, ಕೇವಲ ಇಡೀ ತಾಲೂಕಿನಾದ್ಯಂತ ಕನ್ನಡಿಗರು ಹೆಚ್ಚಾಗಿದ್ದಲ್ಲಿ ಮಾತ್ರ ಅವು ಕರ್ನಾಟಕಕ್ಕೆ ಸೇರ್ಪಡೆಯಾದವು. ಇಲ್ಲಿ ಬಹುಸಂಖ್ಯಾತರು ಅಂತ ಪರಿಗಣಿಸೋದಕ್ಕೆ ರಾಜ್ಯ ಪುನರ್ವಿಂಗಡಣಾ ಆಯೋಗ 50%ರಷ್ಟನ್ನು ಮಾನದಂಡವಾಗಿ ಇಟ್ಕೊಳ್ಳಿಲ್ಲ, 70%ರಷ್ಟನ್ನು ಮಾನದಂಡವಾಗಿ ಇಟ್ಕೊಳ್ತು. ಅದು ಯಾವ ರೀತಿ ಪರಿಣಾಮ ಬೀರ್ತು ಅಂದರೆ, ಬಾಂಬೆ ಪ್ರಾಂತ್ಯದಲ್ಲಿ ಯಾವುದಾದ್ರೂ ಒಂದು ಪ್ರದೇಶದ ಯಾವುದಾದ್ರೂ ಒಂದು ತಾಲೂಕಿನಲ್ಲಿ 60%ರಷ್ಟು ಕನ್ನಡಿಗರಿದ್ದರೂ ಸಹ ಅದು ಬಾಂಬೆ ಪ್ರಾಂತ್ಯದಲ್ಲೇ ಉಳ್ಕೊಳ್ತು, ಕರ್ನಾಟಕಕ್ಕೆ ಸೇರ್ಪಡೆಯಾಗಲಿಲ್ಲ. ಮತ್ತು ಅದರ ಜೊತೆ ಭೌಗೋಳಿಕ ಗಡಿಗಳನ್ನು ನಿರ್ಧರಿಸಬೇಕಾದ್ರೆ ಸುತ್ತಮುತ್ತಲ ಪ್ರದೇಶಗಳು ಯಾವ ರಾಜ್ಯಕ್ಕೆ ಸೇರ್ತವೆ ಅನ್ನೋದನ್ನು ನೋಡಿ ಆ ಪ್ರದೇಶದಿಂದ ದೂರ ಇರತಕ್ಕಂಥ ಮತ್ತು ಬಹುಸಂಖ್ಯಾತರ ಭಾಷಿಕ ಬಹುಸಂಖ್ಯಾತರು ಇದ್ದರೂ ಸಹ ಅದನ್ನು ಇತರೆ ರಾಜ್ಯಕ್ಕೆ ಸೇರ್ಪಡೆ ಮಾಡಲಾಯಿತು. ಇದಕ್ಕೆ ಭೌಗೋಳಿಕ ಸಮಗ್ರತೆ ಮತ್ತು ಆಡಳಿತದ ಅನುಕೂಲವನ್ನು ಪರಿಗಣನೆ ಮಾಡಲಾಗಿದೆ ಅನ್ನೋ ಒಂದು ಸಮರ್ಥನೆಯನ್ನು ನೀಡಲಾಯಿತು. ಈ ಒಂದು ಪುನರ್ವಿಂಗಡಣೆ ಆಗ್ತಾ ಇರಬೇಕಾದ್ರೆ ಮಾಡಿದಾಗ ಭಾಷೆಗೆ ಪ್ರಾಮುಖ್ಯತೆ ನೀಡಲಾಯಿತೆ ಹೊರತು ಆ ಪ್ರದೇಶದಲ್ಲಿ ನೂರಾರು ವರ್ಷಗಳಿಂದ ಬೆಳೆದು ಬಂದಂಥ ಸಂಸ್ಕೃತಿ ಆಗಲಿ ಅಥವಾ ಅಲ್ಲಿನ ಇತಿಹಾಸ ಮತ್ತು ಅಲ್ಲಿನ ಜನಗಳ ಮನ್ನಣೆಗೆ ಜನಾಭಿಪ್ರಾಯಕ್ಕೆ ಮನ್ನಣೆ ಸಿಕ್ಕಿದ್ದು ಸ್ವಲ್ಪ ಕಡಿಮೆ ಅಂತಂದೇ ಹೇಳ್ಬೋದು. ಇನ್ನು 1956ರಲ್ಲಿ ಕರ್ನಾಟಕ ಮೈಸೂರು ರಾಜ್ಯ ರಚನೆ ಆದ ಮೇಲೆ ಈ ಕರ್ನಾಟಕದಲ್ಲಿ ಅಂದರೆ 1973ರಲ್ಲಿ ಕರ್ನಾಟಕ ಅಂತ ಮರುನಾಮಕರಣ ಆದಮೇಲೆ ಆಗಲಿ, ಈ ಒಂದು ವಿಶಾಲ ಮೈಸೂರು ರಾಜ್ಯ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಕನ್ನಡಿಗರು, ಹೊರಗಡೆ ಪ್ರದೇಶದಲ್ಲಿರ್ತಕ್ಕಂಥ ಕನ್ನಡಿಗರನ್ನು ಕರ್ನಾಟಕಕ್ಕೆ ಸೇರಿಸ್ಕೊಳ್ಳೇಬೇಕು ಅನ್ನೋ ಒಂದು ಹೋರಾಟ ಮತ್ತು ಆ ಪ್ರದೇಶಗಳಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಪ್ರಯತ್ನಗಳಾಗಲಿ ಅಥವಾ ಕೇಂದ್ರ ಸರ್ಕಾರದ ಮೇಲೆ ನೆರೆ ರಾಜ್ಯಗಳ ಮೇಲೆ ಒತ್ತಡ ತರೋ ಪ್ರಯತ್ನಗಳಾಗಲಿ ನಡೆದದ್ದು ಸಾಕಷ್ಟು ಕಡಿಮೆ ಅಂತಂದೇಳಿ ಅಭಿಪ್ರಾಯ ಪಡಬಹುದಾಗಿದೆ. ಅದಕ್ಕಿಂತ ಹೆಚ್ಚಾಗಿ ಕನ್ನಡಿಗರು ನೆರೆಹೊರೆಯ ಸಂಸ್ಕೃತಿಗಳ ಪ್ರಭಾವಕ್ಕೆ ಮತ್ತು ಭಾಷೆಯ ಪ್ರಭಾವಕ್ಕೆ ಅತ್ಯಂತ ಸುಲಭವಾಗಿ ತುತ್ತಾಗ್ತಾ ಇರೋದು ಆ ಪ್ರದೇಶದಲ್ಲಿರ್ತಕ್ಕಂಥ ಕನ್ನಡಿಗರನ್ನು ಕರ್ನಾಟಕದೊಳಗಡೆ ಸೇರಿಸ್ಕೊಳ್ಳೋದಕ್ಕೆ ಮತ್ತೊಂದು ದೊಡ್ಡ ಅಡೆತಡೆಯಾಗಿ ನಮಗೆ ಕಂಡು ಬರ್ತಾ ಇದೆ. ಈ ಅಂಶಗಳನ್ನು ನಾವು ಕರ್ನಾಟಕದ ಗಡಿ ವಿವಾದಗಳಿಗೆ ಸಾಮಾನ್ಯ ಕಾರಣಗಳಾಗಿದ್ದಾವೆ ಅಂತ ನಾವು ಅಭಿಪ್ರಾಯ ಪಡಬಹುದಾಗಿದೆ. ನಂತರ ಈಗ ಒಂದೊಂದಾಗಿ ನೋಡ್ತಾ ಹೋಗೋಣಂತೆ. ಮೊದಲನೇದಾಗಿ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ವಿವಾದಗಳು. ಮೊದಲನೇದಾಗಿ ನಾವಿಲ್ಲಿ ವಿವಾದಿತ ಪ್ರದೇಶಗಳು ಯಾವಿದ್ದಾವೆ ಮತ್ತು ಎರಡೂ ರಾಜ್ಯಗಳ ತಕರಾರುಗಳು ಅಥವಾ ವಾದಗಳು ಏನಿದ್ದಾವೆ ಅನ್ನೋದನ್ನು ಗಮನಿಸೋಣ. ವಿವಾದಿತ ಪ್ರದೇಶಗಳು ಮಹಾರಾಷ್ಟ್ರದ ವಾದದ ಪ್ರಕಾರ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಬೆಳಗಾವಿ ತಾಲೂಕು, ಖಾನಾಪುರ, ಅಥಣಿ ಮತ್ತು ನಿಪ್ಪಾಣಿ ತಾಲೂಕುಗಳು, ಬೆಳಗಾವಿ ನಗರವನ್ನು ಸೇರಿದಂತೆ ಆಳಂದ ಮತ್ತು ಕಾರವಾರ, ಸೂಪ, ಹಳಿಯಾಳ ತಾಲೂಕುಗಳು, ಈ ಎಲ್ಲ ತಾಲೂಕುಗಳಲ್ಲಿರ್ತಕ್ಕಂಥ ಸುಮಾರು 814 ಗ್ರಾಮಗಳು ಮಹಾರಾಷ್ಟ್ರಕ್ಕೆ ಸೇರಬೇಕು. ಯಾಕೆ ಅಂದರೆ ಅಲ್ಲಿ ಮರಾಠಿಗರು ಬಹುಸಂಖ್ಯಾತರಾಗಿದ್ದಾರೆ ಅನ್ನೋದು ಮಹಾರಾಷ್ಟ್ರದ ವಾದ ಆಗಿದೆ. ಕರ್ನಾಟಕದ ವಾದ ಬಿಜಾಪುರ, ಗುಲ್ಬರ್ಗ ಮತ್ತು ಬೀದರ್ನ ನೆರೆಹೊರೆ ಪ್ರದೇಶಗಳಾಗಿರ್ತಕ್ಕಂತಹ ಕೊಲ್ಲಾಪುರ, ಮಂಗಳವಾಡ, ಅಕ್ಕಲಕೋಟ, ಜತ್ತ, ಶಿರೋಳ, ಗಡಹಿಂಗ್ಲಜ ತಾಲೂಕಲ್ಲಿರ್ತಕ್ಕಂಥ ಸುಮಾರು 516 ಹಳ್ಳಿಗಳಲ್ಲಿ ಕನ್ನಡಿಗರು ಬಹುಸಂಖ್ಯಾತರಾಗಿದ್ದು ಈ ಎಲ್ಲ ಪ್ರದೇಶಗಳು ಕರ್ನಾಟಕಕ್ಕೆ ಸೇರಬೇಕು ಅನ್ನೋದು ಮತ್ತು ಸೊಲ್ಲಾಪುರ ತಾಲೂಕು ಸಂಪೂರ್ಣವಾಗಿ ಕರ್ನಾಟಕಕ್ಕೆ ಸೇರಬೇಕು ಅನ್ನೋದು ಕರ್ನಾಟಕದ ಒಂದು ವಾದ ಆಗಿದೆ. ಮಹಾರಾಷ್ಟ್ರ ಇದಕ್ಕೆ ಸಂಬಂಧಪಟ್ಟಂತೆ 1956ರ ರಾಜ್ಯ ಪುನರ್ವಿಂಗಡಣಾ ಆಯೋಗದ ಕಾರ್ಯವೈಖರಿಗೆ ಕೆಲವು ಆಕ್ಷೇಪಣೆಗಳನ್ನು ಅದು ಮುಂದೆ ಇಡ್ತು. ಅದೇನು ಅಂದರೆ 1951ರ ಜನಗಣತಿಯನ್ನು ಪರಿಗಣಿಸಿ ರಾಜ್ಯ ಪುನರ್ವಿಂಗಡಣಾ ಆಯೋಗ ವರದಿಯನ್ನು ನೀಡಿದೆ. ಆದರೆ ಪ್ರಸ್ತುತ ಸ್ಥಿತಿಯಲ್ಲಿ 1961ರ ಜನಗಣತಿಯನ್ನು ಪರಿಗಣಿಸಿ ಪುನರ್ವಿಂಗಡಣೆ ಮಾಡಬೇಕು ಅನ್ನೋದು ಮಹಾರಾಷ್ಟ್ರದ ವಾದ ಆಗಿತ್ತು. ಮತ್ತು ತಾಲೂಕನ್ನು ಒಂದು ಘಟಕವನ್ನಾಗಿ ಪರಿಗಣಿಸೋದ್ರಿಂದ ಕನ್ನಡ ಮಾತಾಡ್ತಕ್ಕಂಥ ಹಲವಾರು ಪ್ರದೇಶಗಳಲ್ಲಿ ಮರಾಠಿಗರು ಸ್ವಲ್ಪ ಮಟ್ಟಿಗೆ ಕಡಿಮೆ ಇದ್ದರೂ ಸಹ ನಾವು ಕರ್ನಾಟಕಕ್ಕೆ ಸೇರ್ಪಡೆ ಆಗಿದ್ದಾವೆ. ಹೀಗಾಗಿ ಆ ಪ್ರದೇಶಗಳನ್ನು ಮಹಾರಾಷ್ಟ್ರಕ್ಕೆ ಸೇರಿಸಬೇಕು ಅನ್ನೋದು ಮಹಾರಾಷ್ಟ್ರದ ವಾದ ಆಯಿತು. ಕರ್ನಾಟಕ ಇದು ಈಗಾಗಲೇ 1956ರ ಪುನರ್ವಿಂಗಡಣೆ ಅನ್ವಯ ಪ್ರಕಾರ ರೂಪುಗೊಂಡಿರುವ ಪ್ರದೇಶಗಳಲ್ಲಿ ಯಥಾಸ್ಥಿತಿಯನ್ನು ಕಾದುಕೊಳ್ಳೋಣ, ಪರಸ್ಪರ ಸಂಸ್ಕೃತಿಯನ್ನು ಮುನ್ನಡೆಸ್ಕೊಂಡು ಹೋಗೋಣ ಅನ್ನೋದು ಕರ್ನಾಟಕದ ವಾದ ಆಗಿತ್ತು. ಈ ಹಿನ್ನೆಲೆಯಲ್ಲಿ ನಾವು ಯಾವ ಪ್ರದೇಶಗಳಲ್ಲಿ ಈ ವಿವಾದಿತ ಜನಸಂಖ್ಯೆ ಇದೆ ಅನ್ನೋದನ್ನು ಸ್ವಲ್ಪ ಗಮನಿಸೋಣ. ಕರ್ನಾಟಕದಲ್ಲಿ ಬೆಳಗಾವಿ ತಾಲೂಕು, ಖಾನಾಪುರ ತಾಲೂಕು, ನಿಪ್ಪಾಣಿ, ರಾಯಭಾಗ ಮತ್ತು ಅಥಣಿ ತಾಲೂಕುಗಳು ಹಾಗೂ ಕಾರವಾರ, ಹಳಿಯಾಳ, ಸೂಪಾ ತಾಲೂಕುಗಳು ಏನಿದ್ದಾವೆ, ಇವು ಇಲ್ಲಿ ನೀಲಿ ಬಣ್ಣದಲ್ಲಿ ಗುರುತು ಮಾಡಿರ್ತಕ್ಕಂಥ ಪ್ರದೇಶಗಳು ಕರ್ನಾಟಕದಲ್ಲಿ ಮರಾಠಿಗರು ಹೆಚ್ಚಾಗಿರೋ ಪ್ರದೇಶಗಳು ಅಂತ ಮಹಾರಾಷ್ಟ್ರದ ವಾದ ಆಗಿದೆ. ಇಲ್ಲಿ ಸುಮಾರು 816 ಹಳ್ಳಿಗಳನ್ನು ಅದು 814 ಹಳ್ಳಿಗಳನ್ನು ಅದು ಪಟ್ಟಿ ಮಾಡುತ್ತೆ. ಇನ್ನು ಮಹಾರಾಷ್ಟ್ರದಲ್ಲಿ ಚಂದಗಡ, ಜತ್ತ, ಸೋಲಾಪುರ್, ಅಕ್ಕಲ್ಕೋಟ, ಗಡಹಿಂಗ್ಲಜ ಈ ಪ್ರದೇಶಗಳಲ್ಲಿ ಕನ್ನಡಿಗರು ಬಹುಸಂಖ್ಯಾತರಾಗಿರೋದ್ರಿಂದ ಈ ಪ್ರದೇಶಗಳ, ಈ ಜಿಲ್ಲೆಗಳ, ಈ ಪ್ರದೇಶದಲ್ಲಿರ್ತಕ್ಕಂಥ ಗ್ರಾಮಗಳು ಕರ್ನಾಟಕಕ್ಕೆ ಸೇರಬೇಕು, ಇಲ್ಲಿ ಕನ್ನಡಿಗರು ಬಹುಸಂಖ್ಯಾತರಾಗಿದ್ದಾರೆ ಅನ್ನೋದು ಕರ್ನಾಟಕದ ವಾದ ಆಗಿದೆ. ಈ ವಿವಾದವನ್ನು ಬಗೆಹರಿಸೋದಕ್ಕೆ 1960ರಲ್ಲಿ ಪಾಟಸ್ಕರ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಲಾಯಿತು. HV Pataskar ಅವರು ಇದಕ್ಕಿಂತ ಮುಂಚೆ ಮದ್ರಾಸ್ ಪ್ರಾಂತ್ಯ, ಅಂದರೆ ಇವತ್ತಿನ ತಮಿಳುನಾಡು, ಮದ್ರಾಸ್ ಪ್ರಾಂತ್ಯ ಹಾಗೂ ಆಂಧ್ರ ಪ್ರದೇಶದ ಮಧ್ಯೆ ಉಂಟಾದಂಥ ಗಡಿ ವಿವಾದವನ್ನು ಮಾತುಕತೆ ಮುಖಾಂತರ ಮತ್ತು ರಾಜಿ ಸೂತ್ರದ ಮುಖಾಂತರ ಯಶಸ್ವಿಯಾಗಿ ಬಗೆಹರಿಸಿಕೊಟ್ಟಿದ್ರು. ಹೀಗಾಗಿ ಪಾಟಸ್ಕರ್ ಅವರನ್ನು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಮಧ್ಯೆ ಗಡಿ ವಿವಾದಕ್ಕೋಸ್ಕರ, ಅದರ ಪರಿಹಾರಕ್ಕೋಸ್ಕರ ನೇಮಕ ಮಾಡಲಾಯಿತು. ಈ ಒಂದು ಸಮಿತಿಯಲ್ಲಿ ಮಹಾರಾಷ್ಟ್ರದಿಂದ HV Pataskar ಮತ್ತು MD ಭಟ್ರವರು ಸದಸ್ಯರಾಗಿದ್ದರು. ಕರ್ನಾಟಕದಿಂದ S Channaiah ಹಾಗೂ SS Malimath ಇವರು ಸದಸ್ಯರಾಗಿದ್ದರು. ಅಂದಿನ ಮುಖ್ಯಮಂತ್ರಿಗಳಾದಂಥ, ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಾದಂಥ YV Chauhan ಮತ್ತು ಕರ್ನಾಟಕದ ಮುಖ್ಯಮಂತ್ರಿಗಳಾದ BD Jatti ಅವರು ಸಹ ಇದರ ಸದಸ್ಯರಾಗಿದ್ದರು. ಈ ಒಂದು ಸಮಿತಿ ಎರಡೂ ರಾಜ್ಯಗಳ ಮುಂದೆ ಒಂದು ರಾಜಿ ಸಂಧಾನವನ್ನು ಇಡ್ತು. ಅದು ರಾಜಿ ಸೂತ್ರದ ಮುಖಾಂತರ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳೋದು. ಅದರರ್ಥ ಪರಸ್ಪರ ಸ್ವಯಂ ಪ್ರೇರಣೆಯಿಂದ, ಒಪ್ಪಿಗೆಯಿಂದ ಪ್ರದೇಶಗಳನ್ನು ಹಸ್ತಾಂತರಿಸಿಕೊಳ್ಳೋದು. ಆದರೆ ಕರ್ನಾಟಕ ಈ ಒಂದು ಸೂತ್ರಕ್ಕೆ ಸಿದ್ಧವಾಯಿತು. ಆದರೆ ಮಹಾರಾಷ್ಟ್ರ ಈ ರಾಜಿ ಸೂತ್ರಕ್ಕೆ ಅದು ಖಡಾಖಂಡಿತವಾಗಿ ನಿರಾಕರಿಸಿತು. ಕಾರಣ ಏನು ಅಂದರೆ, ಮಹಾರಾಷ್ಟ್ರ ಬೆಳಗಾವಿ ನಗರ ಕಡ್ಡಾಯವಾಗಿ ಮಹಾರಾಷ್ಟ್ರಕ್ಕೆ ಸೇರಲೇಬೇಕು ಅನ್ನೋ ಒಂದು ಹಠಕ್ಕೆ ಬಿದ್ದಿದ್ದರಿಂದಾಗಿ ಇದು ರಾಜಿ ಸೂತ್ರಕ್ಕೆ ತಿರಸ್ಕಾರವನ್ನು ತೋರಿಸ್ತು. ಅದರ ಮರುವರ್ಷ 1961ರಲ್ಲಿ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅನ್ನೋ ಒಂದು ರಾಜಕೀಯ ಪಕ್ಷ ಬೆಳಗಾವಿಯಲ್ಲಿ ಸ್ಥಾಪನೆಯಾಯಿತು. ಮತ್ತು ಇದು ಅಲ್ಲಿಂದ ಮುಂದೆ ನಗರ ಪಾಲಿಕೆ ಚುನಾವಣೆಗಳಲ್ಲಿ ನಿರಂತರವಾಗಿ ಸ್ಪರ್ಧಿಸಿ ಅಲ್ಲಿ ಅಧಿಕಾರವನ್ನು ವಶಪಡಿಸಿಕೊಳ್ತು. ಹೀಗಾಗಿ ಬೆಳಗಾವಿ ನಗರ ಪಾಲಿಕೆಯಲ್ಲಿ ಮರಾಠಿಗರ ಪ್ರಾಬಲ್ಯ ಅಲ್ಲಿಂದ ಮುಂದೆ ಹೆಚ್ಚಾಗ್ತಾ ಬಂತು. ಈ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಮತ್ತು ಮಹಾರಾಷ್ಟ್ರ ಸರ್ಕಾರಗಳು ಕೇಂದ್ರ ಸರ್ಕಾರದ ಮೇಲೆ ನಿರಂತರವಾಗಿ ಒತ್ತಡವನ್ನು ಹೇರೋದಕ್ಕೆ ಪ್ರಾರಂಭ ಮಾಡಿದ್ವು. ಕರ್ನಾಟಕದ ಪ್ರದೇಶಗಳಲ್ಲಿ ಕರ್ನಾಟಕದ ಗ್ರಾಮಗಳನ್ನು ಮಹಾರಾಷ್ಟ್ರಕ್ಕೆ ಸೇರ್ಪಡೆ ಮಾಡಲೇಬೇಕು ಅನ್ನೋ ಮತ್ತು ಮಹಾರಾಷ್ಟ್ರದಲ್ಲಿರ್ತಕ್ಕಂತಹ ಕನ್ನಡ ಗ್ರಾಮಗಳನ್ನು ಕರ್ನಾಟಕ ಬೇಕಾದರೆ ಪಡ್ಕೊಳ್ಬಹುದು ಅನ್ನೋ ಒತ್ತಡವನ್ನು ಕೇಂದ್ರ ಸರ್ಕಾರದ ಮೇಲೆ ಹಾಕ್ತಾ ಬಂದವು. ಅದರ ಫಲಿತಾಂಶ 1965ರಲ್ಲಿ ನಮಗೆ ಕಂಡುಬರುತ್ತೆ.
ಮೆಹರ್ಚಂದ್ ಮಹಾಜನ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ರಚನೆ ಮಾಡಲಾಯಿತು. ಇದನ್ನು ನಾವು ಮಹಾಜನ ಆಯೋಗ ಅಂತ ಕರಿತೀವಿ. 1965ರಲ್ಲಿ ಮಹಾಜನ ಆಯೋಗ ರಚನೆ ಆಯಿತು. ಈ ಮಹಾಜನ ಆಯೋಗವನ್ನು ರಚನೆ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರ ಎರಡೂ ರಾಜ್ಯ ಸರ್ಕಾರಗಳಿಗೆ ಒಂದು ನಿಬಂಧನೆಯನ್ನು ಹಾಕಿತ್ತು. ಏನು ಅಂದರೆ, ಮಹಾಜನ ಆಯೋಗ ಈ ವಿವಾದಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರ ಏರ್ಪಡಿಸ್ಕೊಡ್ತಕ್ಕಂಥ ಅಂತಿಮ ರಾಜಿ ಸಂಧಾನ ಆಗಿರುತ್ತೆ. ಹೀಗಾಗಿ ಅದರ ತೀರ್ಪಿಗೆ ಎರಡೂ ರಾಜ್ಯಗಳು ಬದ್ಧವಾಗಿದ್ದರೆ ಮಾತ್ರ ಆಯೋಗವನ್ನು ರಚನೆ ಮಾಡಲಾಗತ್ತೆ ಅಂತ ಕೇಂದ್ರ ಸರ್ಕಾರ ಒಂದು ನಿಬಂಧನೆಯನ್ನು ಹಾಕಿತ್ತು. ಇದಕ್ಕೆ ಅನುಗುಣವಾಗಿ ಅವತ್ತಿನ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಾದಂಥ VP Nayak ಮತ್ತು ಕರ್ನಾಟಕದ ಮುಖ್ಯಮಂತ್ರಿಗಳಾದ ಎಸ್ ನಿಜಲಿಂಗಪ್ಪ ಇಬ್ಬರೂ ಸಹ ಮಹಾಜನ್ ಆಯೋಗದ ವರದಿ ಏನೇ ಇರಲಿ ಆ ವರದಿಯನ್ನು ಯಾವುದೇ ತಕರಾರಿಲ್ಲದೆ ಯಥಾವತ್ತಾಗಿ ಜಾರಿಗೊಳಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೇಂದ್ರ ಸರ್ಕಾರಕ್ಕೆ ನೀಡಿದರು. ಈ ಒಂದು ಹಿನ್ನೆಲೆಯಲ್ಲಿ, ಈ ಒಂದು ಭರವಸೆಯ ಆಧಾರದಲ್ಲಿ ಕೇಂದ್ರ ಸರ್ಕಾರ ಮಹಾಜನ ಆಯೋಗವನ್ನು ರಚನೆ ಮಾಡ್ತು. ಈ ಮಹಾಜನ ಆಯೋಗದ ಮುಂದೆ ಮಹಾರಾಷ್ಟ್ರ ಇಟ್ಟಂತಹ ವಾದಗಳನ್ನು ನಾವೀಗ ನೋಡೋಣಂತೆ. ಮಹಾರಾಷ್ಟ್ರ ಇಟ್ಟಂಥ ವಾದ, ರಾಜ್ಯ ಪುನರ್ವಿಂಗಡಣಾ ಆಯೋಗ ತಾಲೂಕುಗಳನ್ನು ಒಂದು ಘಟಕವನ್ನಾಗಿ ಪರಿಗಣಿಸಿತ್ತು. ಹೀಗಾಗಿ ಮಹಾರಾಷ್ಟ್ರಕ್ಕೆ ಅನ್ಯಾಯ ಆಗಿದೆ. ಈ ಸಂದರ್ಭದಲ್ಲಿ ಗ್ರಾಮಗಳನ್ನು ಒಂದು ಘಟಕವನ್ನಾಗಿ ಪರಿಗಣಿಸಿ ಮರಾಠಿಗರು ಬಹಳ ಇರ್ತಕ್ಕಂಥ ಗ್ರಾಮಗಳನ್ನು ಮಹಾರಾಷ್ಟ್ರಕ್ಕೆ ಸೇರ್ಪಡೆ ಮಾಡಬೇಕು ಅನ್ನೋದು ಅದರ ವಾದ ಆಗಿತ್ತು. ಮತ್ತು ಬಹುಸಂಖ್ಯಾತ ಭಾಷಿಕರು ಅನ್ನೋ ಒಂದು ಕಲ್ಪನೆಯಲ್ಲಿ ಯಾರು 50%ಕ್ಕಿಂತ ಹೆಚ್ಚು ಸಂಖ್ಯೆಯಲ್ಲಿ ಮರಾಠಿಯನ್ನು ಮಾತಾಡೋ ಗ್ರಾಮಗಳಿದಾವೋ ಅವು ಮಹಾರಾಷ್ಟ್ರಕ್ಕೆ ಸೇರ್ಪಡೆ ಆಗಬೇಕು ಅನ್ನೋದು ಇದರ ಒಂದು ವಾದವನ್ನು ಇದು ಮುಂದೆ ಇಡ್ತು. ಅದರ ಜೊತೆ ಜೊತೆಗೆ ಗಡಿಗಳನ್ನು ರೂಪಿಸಬೇಕಾದ್ರೆ ಭೌಗೋಳಿಕ ಸಮಗ್ರತೆಯನ್ನು ಸಹ ಗಮನದಲ್ಲಿಟ್ಟುಕೊಂಡು ಗಡಿಗಳನ್ನು ರೂಪಿಸೋದಕ್ಕೆ ತನ್ನದೇ ಯಾವುದೇ ಅಭ್ಯಂತರ ಇಲ್ಲ ಮತ್ತು ಆಯಾ ಗ್ರಾಮಗಳ ಪ್ರಜಾಭಿಪ್ರಾಯವನ್ನು ಪರಿಗಣಿಸಲೇಬೇಕು ಅನ್ನೋ ಒತ್ತಡವನ್ನು ಈ ಒಂದು ಆಯೋಗದ ಮುಂದೆ ಹಾಕಿತು. ಅದರ ಜೊತೆಗೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಹಳಿಯಾಳ ಮತ್ತು ಸೂಪಾ ಪ್ರದೇಶಗಳನ್ನು ಮಹಾರಾಷ್ಟ್ರ ವಶಪಡಿಸಿಕೊಳ್ಳೋದಕ್ಕೆ ಅದು ಒಂದು ವಾದವನ್ನು ಮುಂದೆ ಇಡ್ತು. ಕೊಂಕಣಿ ಅನ್ನೋದು ಮರಾಠಿಯ ಉಪಭಾಷೆ ಆಗಿದೆ. ಆದ್ದರಿಂದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೊಂಕಣಿ ಮಾತನಾಡೋ ಜನ ಹೆಚ್ಚಾಗಿರೋದ್ರಿಂದಾಗಿ ಈ ಪ್ರದೇಶಗಳು ಸಹ ಮಹಾರಾಷ್ಟ್ರಕ್ಕೆ ಸೇರಬೇಕು. ಬರೀ ಮರಾಠಿ ಒಂದೇ ಅಲ್ಲ, ಕೊಂಕಣಿ ಸಹ ಮರಾಠಿಯ ಒಂದು ಭಾಷೆನೇ ಆಗಿದೆ. ಹೀಗಾಗಿ ಮರಾಠಿಗರು ಮತ್ತು ಕೊಂಕಣಿಗಳು ಹೆಚ್ಚಾಗಿರ್ತಕ್ಕಂಥ ಪ್ರದೇಶಗಳೆಲ್ಲವೂ ಮಹಾರಾಷ್ಟ್ರಕ್ಕೆ ಸೇರಬೇಕು. ಈ ರೀತಿ ಒಟ್ಟು 814 ಗ್ರಾಮಗಳ ಪಟ್ಟಿಯನ್ನು ಇದು ಮಹಾಜನ ಆಯೋಗದ ಮುಂದೆ ಸಲ್ಲಿಸಿತು. ಕರ್ನಾಟಕ ಇದಕ್ಕೆ ಸಂಬಂಧಿಸಿದಂತೆ ಸುಮಾರು 516 ಗ್ರಾಮಗಳ ವರದಿಯನ್ನು ಮುಂದೆ ಇಟ್ಟು ಗ್ರಾಮಗಳನ್ನು ಮತ್ತು ಪ್ರಜಾಭಿಪ್ರಾಯವನ್ನು ಪರಿಗಣಿಸಿ ಈ ಪ್ರದೇಶಗಳನ್ನು ಕರ್ನಾಟಕಕ್ಕೆ ಸೇರಿಸಬೇಕು ಅನ್ನೋ ಒಂದು ವಾದವನ್ನು ಕರ್ನಾಟಕ ಮುಂದೆ ಇಡ್ತು. ಈ ಒಂದು ಆಯೋಗ ಸುಮಾರು 3240 ಮನವಿಗಳನ್ನು ಸ್ವೀಕರಿಸಿತು. ಸುಮಾರು 8572 ಸಂದರ್ಶನಗಳನ್ನು ನಡೆಸಿತು. ಇದೇ ಒಂದು ಸಂದರ್ಭದಲ್ಲಿ ಇದು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೇಮಕವಾದಂಥ ಆಯೋಗ ಆಗಿತ್ತು. ಆದರೆ ಈ ಒಂದು ಆಯೋಗದ ಮುಂದೆ ಕಾಸರಗೋಡು ಪ್ರಾಂತೀಕರಣ ಸಮಿತಿಯ BS Kakkilaya ಅವರು ಕಾಸರಗೋಡಿನಲ್ಲಿ ಕನ್ನಡಿಗರು ಬಹುಸಂಖ್ಯಾತರಾಗಿರೋದನ್ನು ಆಯೋಗದ ಮುಂದೆ ತಂದು ಕಾಸರಗೋಡನ್ನು ಕರ್ನಾಟಕಕ್ಕೆ ಸೇರಿಸಲೇಬೇಕು ಅನ್ನೋ ಒಂದು ಆಗ್ರಹವನ್ನು ಮುಂದೆ ಇಟ್ಟರು. ಸಮಿತಿ ಆ ಮನವಿಯನ್ನು ಕೂಡ ಸಾವಕಾಶವಾಗಿ ಪರಿಗಣಿಸಿತು. ಕೊನೆಗೆ 1967 ಆಗಸ್ಟ್ 28ರಂದು ಮಹಾಜನ ಆಯೋಗ ವರದಿಯನ್ನು ಸಲ್ಲಿಸಿತು. ಆ ಆಯೋಗದಲ್ಲಿದ್ದಂಥ ಮುಖ್ಯಾಂಶಗಳನ್ನು ನಾವು ಗಮನಿಸಿದ್ರೆ, ಮಹಾರಾಷ್ಟ್ರದ ವಾದ ಆಗಿದ್ದಂಥ ಕೊಂಕಣಿ ಮರಾಠಿ ಉಪಭಾಷೆ ಆಗಿದೆ ಅನ್ನೋದನ್ನು ಇದು ಸಾರಾಸಗಟಾಗಿ ನಿರಾಕರಿಸಿತ್ತು. ಕೊಂಕಣಿ ಅದು ಒಂದು ಪ್ರತ್ಯೇಕ ಭಾಷೆಯಾಗಿದೆ, ಅದು ಮರಾಠಿಯ ಉಪಭಾಷೆ ಅಲ್ಲ ಅನ್ನೋ ತೀರ್ಮಾನಕ್ಕೆ ಬಂತು. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಪ್ರದೇಶಗಳ ಮೇಲೆ ಮಹಾರಾಷ್ಟ್ರದ ಹಕ್ಕನ್ನು ಇದು ಅಲ್ಲಗಳೆಯಿತು. ಹಾಗಾಗಿ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿಯಲ್ಲಿರ್ತಕ್ಕಂಥ ಗ್ರಾಮಗಳಲ್ಲಿ ಯಾವ ಗ್ರಾಮಗಳು, ಎಷ್ಟು ಗ್ರಾಮಗಳು ಯಾವ ರಾಜ್ಯಕ್ಕೆ ಸೇರಬೇಕು ಅನ್ನೋದ್ರ ಬಗ್ಗೆ ತೀರ್ಮಾನ ಕೊಡ್ತು. ನಿಪ್ಪಾಣಿ ತಾಲೂಕನ್ನು, ಬೆಳಗಾವಿ ಜಿಲ್ಲೆಯಲ್ಲಿರೋ ನಿಪ್ಪಾಣಿ ತಾಲೂಕನ್ನು ಒಳಗೊಂಡಂತೆ 264 ಗ್ರಾಮಗಳು ಮಹಾರಾಷ್ಟ್ರಕ್ಕೆ ಸೇರ್ತಕ್ಕದ್ದು ಮತ್ತು ಮಹಾರಾಷ್ಟ್ರದಲ್ಲಿರೋ ಸೊಲ್ಲಾಪುರ ತಾಲೂಕು ಒಳಗೊಂಡಂತೆ 247 ಗ್ರಾಮಗಳು ಕರ್ನಾಟಕಕ್ಕೆ ಸೇರ್ತಕ್ಕದ್ದು ಅನ್ನೋ ಒಂದು ತೀರ್ಪನ್ನು, ವರದಿಯ ಒಂದು ಅಭಿಪ್ರಾಯವನ್ನು ಇದು ಮಂಡಿಸಿತು. ಇನ್ನು ಎರಡೂ ರಾಜ್ಯಗಳ ಮಧ್ಯೆ ಅತ್ಯಂತ ತೀವ್ರ ವಿವಾದಕ್ಕೆ ಕಾರಣವಾಗಿದ್ದಂಥ ಬೆಳಗಾವಿ ನಗರ ಇದು ಮೈಸೂರು ರಾಜ್ಯದಲ್ಲಿ ಮುಂದುವರಿಬೇಕು ಅನ್ನೋ ಅಭಿಪ್ರಾಯವನ್ನು ಕೊಡ್ತು. ಬೆಳಗಾವಿ ನಗರ ಇದು ಮರಾಠಿಗರಿಗೆ ಅಥವಾ ಮಹಾರಾಷ್ಟ್ರಕ್ಕೆ ಸೇರ್ತಕ್ಕದ್ದಲ್ಲ, ಈಗ ಇರೋ ಪ್ರಕಾರ ಮೈಸೂರಿನಲ್ಲೇ ಮುಂದುವರಿಯುತ್ತೆ ಅನ್ನೋ ಅಭಿಪ್ರಾಯವನ್ನು ಇದು ನೀಡಿತು. ಹೀಗಾಗಿ ಮಹಾರಾಷ್ಟ್ರ ಬೆಳಗಾವಿ ನಗರಕ್ಕೆ ಪಟ್ಟು ಹಿಡಿದಿದ್ದರಿಂದಾಗಿ ಮಹಾರಾಷ್ಟ್ರ ಈ ಒಂದು ವರದಿಯನ್ನು ತಿರಸ್ಕರಿಸಿತು. ಮಹಾರಾಷ್ಟ್ರ ಆಸೆಪಟ್ಟಂತಹ ಗ್ರಾಮಗಳಲ್ಲಿ 25-30% ಗ್ರಾಮಗಳು ಮಾತ್ರ ಮಹಾರಾಷ್ಟ್ರಕ್ಕೆ ಸಿಕ್ಕು. ಕರ್ನಾಟಕ ಉದ್ದೇಶಿಸಿದಂತಹ ಗ್ರಾಮಗಳಲ್ಲಿ 50% ಗ್ರಾಮಗಳು ಕನ್ನಡಿಗರಿಗೆ ಸಿಕ್ಕು. ಮಹಾರಾಷ್ಟ್ರ ಅದು ಈ ಒಂದು ವರದಿಯಿಂದ ಪಡ್ಕೊಳ್ಳೋದಕ್ಕಿಂತಲೂ ಕಳ್ಕೊಳ್ಳೋದೇ ಹೆಚ್ಚಾಗೋ ಒಂದು ಹಿನ್ನೆಲೆಯಲ್ಲಿ ಈ ವರದಿಯನ್ನು ಅದು ಜಾರಿಗೊಳಿಸೋದಕ್ಕೆ ಮುಂದಾಗಲಿಲ್ಲ ಮತ್ತು ವರದಿಯನ್ನು ಸಂಪೂರ್ಣವಾಗಿ ತಿರಸ್ಕರಿಸಿತು. ಬೆಳಗಾವಿ ನಗರವನ್ನು ಹೊರತುಪಡಿಸಿದಂತಹ ಈ ಪುನರ್ವಿಂಗಡಣೆ ಬೇಡವೇ ಬೇಡ ಅನ್ನೋದು ಮಹಾರಾಷ್ಟ್ರದ ವಾದ ಆಯಿತು. ಹೀಗಾಗಿ ಈ ಒಂದು ವಿವಾದ ಈಗಲೂ ಸಹ ಜೀವಂತವಾಗಿದೆ. ಅಲ್ಲಿನ ಮುಂದಿನ ದಿನಗಳಲ್ಲಿ 1970ರ ನಂತರದಿಂದ ಇಲ್ಲಿಯವರೆಗೆ ಬೆಳವಣಿಗೆಗಳನ್ನು ನಾವು ಗಮನಿಸ್ತಾ ಬಂದರೆ, ಮಹಾರಾಷ್ಟ್ರದಲ್ಲಿ ಯಾವುದೇ ಸರ್ಕಾರ ಬದಲಾವಣೆ ಆದರೂ ಕೂಡ ಈ ಒಂದು ವರದಿಯನ್ನು ಜಾರಿ ಮಾಡೋದಕ್ಕೆ ಕೇಂದ್ರದಲ್ಲಿರೋ ಸರ್ಕಾರದ ಮೇಲೆ ಅದು ನಿರಂತರವಾಗಿ ಒತ್ತಡವನ್ನು ಹೇರ್ತಾನೆ ಇದೆ. ಆದರೆ ಕರ್ನಾಟಕ ಸರ್ಕಾರ ಮಹಾಜನ ವರದಿಯನ್ನು ಜಾರಿ ಮಾಡೋದಾದರೆ ಅಥವಾ ಮಹಾರಾಷ್ಟ್ರ ಕರ್ನಾಟಕದ ಗಡಿ ವಿವಾದವನ್ನು ಬಗೆಹರಿಸೋದಾದರೆ ಮಹಾಜನ ವರದಿಯಲ್ಲಿರ್ತಕ್ಕಂಥ ಅಂಶಗಳನ್ನೇ ಯಥಾವತ್ತಾಗಿ ಜಾರಿಗೊಳಿಸಬೇಕು ಅನ್ನೋದು ಕರ್ನಾಟಕದ ಆಗ್ರಹವಾಗಿದೆ. ಇದರ ನಂತರ ದಿನಗಳಲ್ಲಿ ಶಿವಸೇನೆ ಮಹಾರಾಷ್ಟ್ರದಲ್ಲಿ ಅದು ಪ್ರಾಬಲ್ಯಕ್ಕೆ ಬಂತು. ಈ ಶಿವಸೇನೆ ಮತ್ತು MES ಪಕ್ಷಗಳು ಪದೇ ಪದೇ ಕಾಲಕಾಲಕ್ಕೆ ಅವುಗಳ ರಾಜಕೀಯ ಉದ್ದೇಶಕ್ಕೋಸ್ಕರ ಈ ವಿವಾದವನ್ನು ಜೀವಂತವಾಗಿ ಇಟ್ಟಿದ್ದಾವೆ. ಅದರ ಜೊತೆ ಜೊತೆಗೆ ಕಾಲಕಾಲಕ್ಕೆ ಈ ಒಂದು ಗಡಿ ಪ್ರದೇಶದಲ್ಲಿ ಈ ವಿವಾದವನ್ನು ಜೀವಂತವಾಗಿಟ್ಟು ಶಾಂತಿಯನ್ನು ಕದಡ್ತಕ್ಕಂಥ ಪ್ರಯತ್ನಗಳನ್ನು ಕೂಡ ಇವು ನಿರಂತರವಾಗಿ ನಡೆಸ್ತಾ ಇದ್ದಾವೆ. ಇದು ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ವಿವಾದದ ಪ್ರಸ್ತುತ ಸ್ಥಿತಿಯಾಗಿದೆ. ನಂತರದಲ್ಲಿ ನಾವು ನೋಡೋಣ ಕರ್ನಾಟಕ ಮತ್ತು ಕೇರಳದ ಗಡಿ ವಿವಾದಗಳು. ಇಲ್ಲಿ ಕರ್ನಾಟಕ ಮತ್ತು ಕೇರಳದ ಮಧ್ಯೆ ವಿವಾದಿತ ಪ್ರದೇಶಗಳು ಅಂದರೆ ಕಾಸರಗೋಡು ತಾಲೂಕಿನ ಉತ್ತರದ ಭಾಗದಲ್ಲಿರ್ತಕ್ಕಂಥ ಕುಂಬಳೆ, ಮಂಜೇಶ್ವರ ಹೋಬಳಿಗಳು ಮತ್ತು ಕಾಸರಗೋಡಿನ ದಕ್ಷಿಣದಲ್ಲಿರ್ತಕ್ಕಂಥ ನೀಲೇಶ್ವರ ಮತ್ತು ಹೊಸದುರ್ಗ ಹೋಬಳಿಗಳು. ಇಲ್ಲಿ ಪರಿಸ್ಥಿತಿಯನ್ನು ನಾವು ಅವಲೋಕಿಸೋದಾದರೆ ಈ ನಾಲ್ಕು ಹೋಬಳಿಗಳು ಕಾಸರಗೋಡು ಇಂದು ಕಾಸರಗೋಡು ಜಿಲ್ಲೆ ಏನಾಗಿದೆ, ಮುಂಚೆ ಅದು ತಾಲೂಕಾಗಿತ್ತು. ಈ ಕಾಸರಗೋಡು ತಾಲೂಕಿನ ಈ ಎಲ್ಲ ಹೋಬಳಿಗಳು ಮತ್ತು ಪ್ರದೇಶಗಳು ಮುಂಚೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಸೇರ್ಪಡೆಯಾಗಿದ್ದು, ಕರ್ನಾಟಕ ಏಕೀಕರಣ ಆದಾಗ 1956 ನವೆಂಬರ್ 1ರಂದು ಕರ್ನಾಟಕ ಏಕೀಕರಣ ಆದಾಗ ಈ ಪ್ರದೇಶಗಳನ್ನು ಹೊರತುಪಡಿಸಿದಂತಹ ದಕ್ಷಿಣ ಕನ್ನಡ ಜಿಲ್ಲೆ ಕರ್ನಾಟಕಕ್ಕೆ ಸೇರ್ಪಡೆಯಾಗಿತ್ತು. ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದಾಗ ಬ್ರಿಟಿಷರ ಅವಧಿಯಲ್ಲಿ ಸಹ ಈ ಪ್ರದೇಶದಲ್ಲಿ ಸರ್ಕಾರಿ ದಾಖಲೆಗಳು ಕನ್ನಡದಲ್ಲಿ ನಿರ್ವಹಣೆ ಆಗ್ತಾ ಇದ್ದು, ಬಹುಸಂಖ್ಯಾತರ ಭಾಷೆ ಕನ್ನಡ ಆಗಿತ್ತು. ಇಲ್ಲಿರೋ ಜನಗಳು ಕೇರಳದ ನಗರಗಳಿಗಿಂತಲೂ ಹೆಚ್ಚಾಗಿ ಮಂಗಳೂರಿನ ಜೊತೆ ಸಂಪರ್ಕವನ್ನು ಹೊಂದಿದ್ದಾರೆ. ಈಗಲೂ ಸಹ ಮಂಗಳೂರಿನ ಜೊತೆ ಸಂಪರ್ಕವನ್ನು ಹೊಂದಿದ್ದಾರೆ. ಕನ್ನಡ ಮತ್ತು ತುಳು ಭಾಷಿಕರು ಬಹುಸಂಖ್ಯಾತರಾಗಿದ್ದು, ತುಳು ಭಾಷೆ ಪ್ರತ್ಯೇಕ ಅನ್ನೋ ಭಾವನೆ ಇಲ್ಲದೆ ಇರೋದ್ರಿಂದಾಗಿ ಕನ್ನಡ ಮತ್ತು ಕನ್ನಡದ ಜೊತೆಗೇನೆ ಈ ಒಂದು ಭಾಷೆಯನ್ನು ಸಹ ಗುರುತಿಸಲಾಗಿದ್ದು ಕರ್ನಾಟಕಕ್ಕೆ ಸೇರಬೇಕು ಅನ್ನೋದು ಎಲ್ಲರ ಖಡಾಖಂಡಿತ ಅಭಿಪ್ರಾಯ ಆಗಿದೆ. 1956ರ ರಾಜ್ಯ ಪುನರ್ವಿಂಗಡಣಾ ಆಯೋಗ ಜನಾಭಿಪ್ರಾಯವನ್ನು ಪರಿಗಣಿಸಿದಾಗ ಕಾಸರಗೋಡು ತಾಲೂಕಿನಲ್ಲಿದ್ದಂತಹ 36 ಪಂಚಾಯಿತಿಗಳ ಪೈಕಿ 35 ಪಂಚಾಯಿತಿಗಳು ಕರ್ನಾಟಕಕ್ಕೆ ಸೇರುವುದಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತು. ಆದರೂ ಸಹ ಈ ಒಂದು ಆಯೋಗ ಇದು ಕಾಸರಗೋಡು ಪ್ರದೇಶವನ್ನು ಕೇರಳಕ್ಕೆ ಶಿಫಾರಸು ಮಾಡ್ತು. ಪ್ರಾರಂಭದ ಶಿಫಾರಸ್ಸಿನಲ್ಲಿ, ಸಂಸತ್ನಲ್ಲಿ ಮಂಡಿಸಿದಂತಹ ಶಿಫಾರಸ್ಸಿನಲ್ಲಿ ಚಂದ್ರಗಿರಿ ನದಿಯನ್ನು ಕರ್ನಾಟಕ ಮತ್ತು ಕೇರಳದ ಗಡಿಯಾಗಿ ಇದು ಶಿಫಾರಸು ಮಾಡಿತ್ತು. ಆದರೆ 1956ರಲ್ಲಿ ಈ ವರದಿ ಜಾರಿಯಾದಾಗ ಈ ಪ್ರದೇಶಗಳು ಕರ್ನಾಟಕದ ಕೈತಪ್ಪಿ ಕೇರಳಕ್ಕೆ ಸೇರ್ಪಡೆಯಾಗಿತ್ತು. ನಾವಿಲ್ಲಿ ಸ್ವಲ್ಪ ಗಮನಿಸೋಣಂತೆ ಕರ್ನಾಟಕ ಮತ್ತು ಕೇರಳದ ಗಡಿ ವಿವಾದಗಳ ಪ್ರದೇಶಗಳು ಯಾವಿದಾವೆ ಅನ್ನೋದು. ಇಲ್ಲಿ ಮಂಜೇಶ್ವರ, ಕುಂಬಳೆ, ನೀಲೇಶ್ವರ, ಹೊಸದುರ್ಗ ಈ ಹೋಬಳಿಗಳು ಏನಿದಾವೆ, ಈ ಹೋಬಳಿಗಳಲ್ಲಿ ಕನ್ನಡ ಮತ್ತು ತುಳು ಭಾಷಿಕರು ಬಹುಸಂಖ್ಯಾತ ಇದೆ. ಚಂದ್ರಗಿರಿ ನದಿಯನ್ನು ನಾವಿಲ್ಲಿ ಗುರುತಿಸಬಹುದು. ಚಂದ್ರಗಿರಿ ನದಿಯನ್ನು ಪಯಸ್ವಿನಿ ಮತ್ತು ಚಂದ್ರಗಿರಿ ನದಿ, ಚಂದ್ರಗಿರಿ ನದಿಯ ಒಂದು ಉಪನದಿ ಪಯಸ್ವಿನಿ ನದಿ. ಪಯಸ್ವಿನಿ ಚಂದ್ರಗಿರಿ ನದಿಯ ಉತ್ತರದ ಎಲ್ಲ ಪ್ರದೇಶಗಳಲ್ಲೂ ಕೂಡ ಕನ್ನಡಿಗರು ಬಹುಸಂಖ್ಯಾತರಾಗಿರೋದು ನಿರ್ವಿವಾದವಾದಂಥ ಒಂದು ಅಂಶ ಆಗಿದೆ. ಈ ಒಂದು ವಿವಾದದ ಹಿನ್ನೆಲೆಯನ್ನು ಮತ್ತು ಬೆಳವಣಿಗೆಯನ್ನು ಗಮನಿಸೋಣ. 1956ರಲ್ಲಿ ಈ ಪ್ರದೇಶಗಳನ್ನು ಕೇರಳಕ್ಕೆ ಸೇರ್ಪಡೆ ಮಾಡಲಾಯಿತು. ಇದನ್ನು ವಿರೋಧಿಸಿ 1956 ನವೆಂಬರ್ 1 ಅಂದರೆ ಈ ಕಾಯ್ದೆ ಜಾರಿಯಾದ ದಿನವನ್ನು ಕರಾಳ ದಿನವನ್ನಾಗಿ ಆಚರಿಸಲಾಯಿತು. ಇನ್ನು ರಾಜ್ಯ ಪುನರ್ವಿಂಗಡಣಾ ಆಯೋಗದ ಒಬ್ಬ ಸದಸ್ಯರು KM Panikkar ಅವರು. KM Panikkar ಇವರೊಬ್ಬ ಇತಿಹಾಸಕಾರರಾಗಿದ್ದು ಇವರು ಕೇರಳ ರಾಜ್ಯಕ್ಕೆ ಸೇರಿದವರು. ಹೀಗಾಗಿ KM Panikkar ಅವರ ಒಂದು ಮಾತೃ ರಾಜ್ಯದ ಪ್ರೇಮದಿಂದಾಗಿ ಕಾಸರಗೋಡು ಪ್ರದೇಶ ಕೇರಳಕ್ಕೆ ಸೇರ್ಪಡೆಯಾಯಿತು ಅನ್ನೋದು ಕನ್ನಡಿಗರ ಒಂದು ಆಕ್ರೋಶ ಆಗಿದ್ದು, ಆ KM Panikkar ಅವರ ಪ್ರತಿಕೃತಿಯನ್ನು ಸಹ ಕಾಸರಗೋಡಿನಲ್ಲಿ ಸುಟ್ಟು ಹಾಕಲಾಗಿ ಅವರ ಆಕ್ರೋಶವನ್ನು, ಈ ಒಂದು ಹೋರಾಟಗಾರರ ಆಕ್ರೋಶವನ್ನು ಅಲ್ಲಿ ತೋರಿಸ್ಕೊಂಡ್ರು. 1957ರಲ್ಲಿ ಕಾಸರಗೋಡು ಕರ್ನಾಟಕ ಪ್ರಾಂತೀಕರಣ ಸಮಿತಿ ಅನ್ನೋದು ಸ್ಥಾಪನೆಯಾಯಿತು.
ಇದರ ಮೊದಲನೇ ಅಧ್ಯಕ್ಷರು ಉಮೇಶ್ ರಾಯ ಅವರಾಗಿದ್ದರು. ಉಮೇಶ್ ರಾಯ ಅವರು ಇದರ ಮೊದಲನೇ ಅಧ್ಯಕ್ಷರಾಗಿದ್ದರು. BS Kakkilaya, RS Shastri, KR Karanth, Kayyar Kiyanna Rai, Govinda Pai ಮೊದಲಾದವರು ಇದರ ಸಕ್ರಿಯ ಸದಸ್ಯರಾಗಿದ್ದರು. ಇದು ಒಂದು ರಾಜಕೀಯ ಪಕ್ಷವಾಗಿ ಸ್ಥಾಪನೆಯಾಯಿತು. 1957ರ ನಂತರ ನಡೆದಂಥ ಎಲ್ಲ ಚುನಾವಣೆಗಳಲ್ಲಿ ಈ ಒಂದು ಪಕ್ಷ ಅಭ್ಯರ್ಥಿಗಳನ್ನು ನಿಲ್ಲಿಸಿ MLA, MP ಸ್ಥಾನಗಳಲ್ಲಿ ಈ ಪ್ರಾಂತೀಕರಣ ಸಮಿತಿಯ ಸದಸ್ಯರೇ ಆಯ್ಕೆಯಾಗೋ ಥರದಲ್ಲಿ ನೋಡಿಕೊಂಡ್ರು. ಅಷ್ಟೇ ಅಲ್ಲ, 1965ರಲ್ಲಿ ಮಹಾಜನ ಆಯೋಗ ರಚನೆ ಆದಾಗ BS Kakkilaya ಅವರು ಆ ಮಹಾಜನ ಆಯೋಗದ ಮುಂದೆ ಕಾಸರಗೋಡಿನ ಸಮಸ್ಯೆಯನ್ನು ಅತ್ಯಂತ ಸಮರ್ಥವಾಗಿ ಇಟ್ಟು ಮಹಾಜನ ವರದಿ ಜಾರಿಯಾದಾಗ ಚಂದ್ರಗಿರಿ ಮತ್ತು ಪಯಸ್ವಿನಿ ನದಿಗಳ ಉತ್ತರ ಭಾಗ ಕರ್ನಾಟಕಕ್ಕೆ ಸೇರ್ಪಡೆ ಮಾಡಬೇಕು ಅಂಥೇಳಿ ಮಹಾಜನ ವರದಿ ತೀರ್ಪು ಕೊಡೋ ಥರನೂ ಅದು ಅವರು ನೋಡಿಕೊಂಡ್ರು. ಆದರೆ ಮಹಾಜನ ವರದಿಯನ್ನು ಕೇರಳ ಸರ್ಕಾರ ತಿರಸ್ಕರಿಸಿತು. ಯಾವುದೇ ಕಾರಣಕ್ಕೂ ಈ ಪ್ರದೇಶಗಳನ್ನು ಕರ್ನಾಟಕಕ್ಕೆ ಬಿಟ್ಟುಕೊಡಲ್ಲ ಅನ್ನೋದು ಅದರ ವಾದ ಆಗಿತ್ತು. ನಂತರದ ದಿನಗಳಲ್ಲಿ 1967ರಿಂದ 85ರ ಅವಧಿಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಅಲ್ಲಿ ನಿರಂತರವಾಗಿ ಸಮ್ಮೇಳನ ನಡೆಸ್ತು, ಜಾಗೃತಿ ಸಭೆಗಳನ್ನು ನಡೆಸ್ತು. ಕಾಸರಗೋಡನ್ನು ಕರ್ನಾಟಕಕ್ಕೆ ಸೇರಿಸಲೇಬೇಕು ಅನ್ನೋ ಒಂದು ಆಗ್ರಹದ ಹೋರಾಟಗಳು ನಿರಂತರವಾಗಿ ನಡೀತಾ ಬಂದವು. ಆದರೆ 1988ರಲ್ಲಿ ಕೇರಳ ಸರ್ಕಾರ ಕಾಸರಗೋಡನ್ನು ಜಿಲ್ಲೆಯಾಗಿ ಘೋಷಣೆ ಮಾಡ್ತು. ಈ ರೀತಿ ಜಿಲ್ಲೆಯಾಗಿ ಘೋಷಣೆ ಮಾಡಿದ್ರ ಹಿಂದಿನ ಉದ್ದೇಶ, ಭಾರತದ ಸದ್ಯದ ವ್ಯವಸ್ಥೆಯಲ್ಲಿ ಒಂದು ಜಿಲ್ಲೆಯನ್ನು ಇಡಿಯಾಗಿ ಮತ್ತೊಂದು ರಾಜ್ಯಕ್ಕೆ ಸೇರ್ಪಡೆ ಮಾಡೋದಕ್ಕೆ ಅವಕಾಶಗಳು ಇಲ್ಲ. ಕೇವಲ ಪ್ರದೇಶಗಳನ್ನು, ಹೋಬಳಿಗಳನ್ನು, ಗ್ರಾಮಗಳನ್ನು ಮಾತ್ರ ಸೇರ್ಪಡೆ ಮಾಡೋದಕ್ಕೆ ಅವಕಾಶ ಇದೆ. ಹೀಗಾಗಿ ಕಾಸರಗೋಡನ್ನು ಜಿಲ್ಲೆಯನ್ನಾಗಿ ಮಾಡಿರೋದ್ರಿಂದಾಗಿ ಕರ್ನಾಟಕ ಕಾಸರಗೋಡನ್ನು ತನ್ನ ರಾಜ್ಯದೊಳಗಡೆ ಸೇರಿಸಿಕೊಳ್ಳೋ ಪ್ರಯತ್ನವನ್ನು ಈಗ ಬಲವಂತವಾಗಿ ಕೈ ಬಿಡಲೇಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಷ್ಟೇ ಅಲ್ಲ, ಇದನ್ನು ಹೊಸ ಜಿಲ್ಲೆಯಾಗಿ ಘೋಷಣೆ ಮಾಡಿ ನಂತರದಲ್ಲಿ ಅಲ್ಲಿ ಅಭಿವೃದ್ಧಿ ಕಾರ್ಯಗಳಿಗೋಸ್ಕರ ವಿಶೇಷ ಅನುದಾನಗಳನ್ನು ಜಾರಿ ಮಾಡಿ ಅದನ್ನು ಇದು ಕೇರಳದಲ್ಲಿನೇ ಉಳಿಸ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಇದೆ. ಹೀಗಾಗಿ ಆ ಪ್ರದೇಶದಲ್ಲಿ ಕನ್ನಡ ಮತ್ತು ಕರ್ನಾಟಕಕ್ಕೆ ಸೇರಿಸಬೇಕು ಅನ್ನೋ ಹೋರಾಟ ಇತ್ತೀಚಿನ ದಿನಗಳಲ್ಲಿ ಕಾವು ಕಳ್ಕೊಳ್ತಾ ಇದೆ. ಅಷ್ಟೇ ಅಲ್ಲ, ತುಳು ಭಾಷಿಕರು ಮತ್ತು ಕನ್ನಡಿಗರು ಬಹುಸಂಖ್ಯಾತರಾಗಿರೋ ಈ ಪ್ರದೇಶದಲ್ಲಿ ಎರಡೂ ಭಾಷಿಕರ ಸಾಮರಸ್ಯದ ಕೊರತೆ ಸಹ ಸ್ವಲ್ಪ ಮಟ್ಟಿಗೆ ಕಂಡು ಬರ್ತಾ ಇರೋದು ಕೇರಳದ ಈ ಕಾಸರಗೋಡು ಪ್ರದೇಶವನ್ನು ಕರ್ನಾಟಕಕ್ಕೆ ಸೇರ್ಪಡೆ ಮಾಡಿಕೊಡೋದಕ್ಕೆ ಒಂದು ಹಿನ್ನಡೆ ಅಂತಂದೇ ಅಭಿಪ್ರಾಯ ಪಡಬಹುದಾಗಿದೆ. ನಂತರದಲ್ಲಿ ಕರ್ನಾಟಕ ಮತ್ತು ತಮಿಳುನಾಡಿನ ಗಡಿ ವಿವಾದಗಳು. ಈ ಗಡಿ ವಿವಾದಗಳು ತೀವ್ರ ಸ್ವರೂಪದಲ್ಲಿ ನಮಗೆ ಯಾವತ್ತೂ ಕಂಡು ಬಂದಿಲ್ಲ. ಆದರೆ ತಮಿಳಿಗರು ಮತ್ತು ಕನ್ನಡಿಗರು ಬಹುಸಂಖ್ಯಾತರಾಗಿರೋ ಪ್ರದೇಶಗಳಲ್ಲಿ ಕಾಲಕಾಲಕ್ಕೆ ಉದ್ವಿಗ್ನದ ಪರಿಸ್ಥಿತಿ ಏರ್ಪಡ್ತಾ ಇರೋದಂತೂ ಸುಳ್ಳಲ್ಲ. ಅದು ನಿರ್ದಿಷ್ಟವಾಗಿ ಕಾವೇರಿ ನದಿ ನೀರಿನ ವಿಚಾರ ಮತ್ತು ನೀರಿನ ಹಂಚಿಕೆ ವಿಚಾರ ಬಂದಾಗ ಹೆಚ್ಚಿನ ಸಾವು ನೋವುಗಳು ಮತ್ತು ಆಸ್ತಿ ನಷ್ಟ ನಡೀತಾ ಇರೋದು ಈ ಪ್ರದೇಶಗಳಲ್ಲಿ ಅನ್ನೋದನ್ನು ನಾವು ಗಮನಿಸಬಹುದಾಗಿದೆ. ಅಂದರೆ ಈ ಕರ್ನಾಟಕದಲ್ಲಿ ತಮಿಳಿಗರು ಬಹುಸಂಖ್ಯಾತರಾಗಿರೋ ಪ್ರದೇಶಗಳು ಅಂದರೆ ಬೆಂಗಳೂರು ಗ್ರಾಮಾಂತರ ತಾಲೂಕಿನ ಆನೇಕಲ್ ಮತ್ತು ಹೊಸಕೋಟೆ ಮತ್ತು ಕೋಲಾರ ತಾಲೂಕಿನಲ್ಲಿರ್ತಕ್ಕಂಥ ಕೋಲಾರ, ಬಂಗಾರಪೇಟೆ ಮತ್ತು ಮೈಸೂರಲ್ಲಿರ್ತಕ್ಕಂಥ ಕೊಳ್ಳೇಗಾಲಗಳು. ತಮಿಳುನಾಡಿನ ಕನ್ನಡಿಗರು ಬಹುಸಂಖ್ಯಾತರಾಗಿರೋ ಪ್ರದೇಶಗಳು ಹೊಸೂರು, ತಾಳವಾಡಿ ಮತ್ತು ನೀಲಗಿರಿ ಪ್ರದೇಶಗಳು. ಈ ಪ್ರದೇಶಗಳಲ್ಲಿ ಇರ್ತಕ್ಕಂಥದ್ದು ನಾವು ಗಮನಿಸೋದಾದರೆ ಎರಡೂ ಭಾಷಿಕರ ಪ್ರಾಬಲ್ಯ ಸಮಾನವಾಗಿರೋದು ನಾವು ಕಾಣ್ತೇವೆ. ಕೊಳ್ಳೇಗಾಲವನ್ನು ರಾಜ್ಯ ಪುನರ್ವಿಂಗಡಣಾ ಆಯೋಗದ ಶಿಫಾರಸಿನ ಪ್ರಕಾರ ಕೊಳ್ಳೇಗಾಲ, ಕೊಯಮತ್ತೂರು ಜಿಲ್ಲೆಯಲ್ಲಿರ್ತಕ್ಕಂಥ ಕೊಳ್ಳೇಗಾಲ ತಾಲೂಕನ್ನು ಮೈಸೂರಿಗೆ ಸೇರಿಸಲಾಯಿತು. ಇನ್ನು ಕೋಲಾರ ಪ್ರದೇಶದಲ್ಲಿ ತಮಿಳು ಭಾಷಿಕರು ಶೇಕಡ 60-65ರಷ್ಟಿದ್ದರು. ಆದರೆ ಕೋಲಾರ ಮತ್ತು ಬಂಗಾರಪೇಟೆ ಪ್ರದೇಶಗಳಲ್ಲಿರ್ತಕ್ಕಂಥ KGFಗೆ ಕರ್ನಾಟಕದ ಶಿವನ ಸಮುದ್ರದಿಂದ ವಿದ್ಯುತ್ ಪೂರೈಕೆ ಆಗ್ತಾ ಇರೋದು ಮತ್ತು ಅದು ಸಾಕಷ್ಟು ವರ್ಷಗಳಿಂದ ಐತಿಹಾಸಿಕವಾಗಿ ಬಂಗಾರಪೇಟೆ ಇದು ಕರ್ನಾಟಕದ ಒಂದು ಭಾಗ ಆಗಿರೋದನ್ನು ರಾಜ್ಯ ಪುನರ್ವಿಂಗಡಣಾ ಆಯೋಗದ ಮುಂದೆ ಇಡಲಾಗಿ ಅವರು ತಮಿಳಿಗರು ಬಹುಸಂಖ್ಯಾತರಾಗಿದ್ದರು, ಈ ಪ್ರದೇಶಗಳನ್ನು ಕರ್ನಾಟಕಕ್ಕೆ ಸೇರ್ಪಡೆ ಮಾಡಿದರು. ಆದರೆ ತಮಿಳುನಾಡಲ್ಲಿ ಹೊಸೂರು, ತಾಳವಾಡಿ ಮತ್ತು ನೀಲಗಿರಿ ಪ್ರದೇಶಗಳಲ್ಲಿ ಕನ್ನಡಿಗರು ಬಹುಸಂಖ್ಯಾತರಾಗಿದ್ದು ಈ ಪ್ರದೇಶಗಳು ಕರ್ನಾಟಕಕ್ಕೆ ಸೇರ್ಪಡೆಯಾಗಲಿಲ್ಲ. ತಮಿಳುನಾಡಿನ ಈ ಪ್ರದೇಶಗಳಲ್ಲಿ ಅಲ್ಲಿನ ಶಿಕ್ಷಣ ನೀತಿಯಿಂದಾಗಿ ಕನ್ನಡ ಮಾಧ್ಯಮದ ಶಾಲೆಗಳು ಮತ್ತು ಕನ್ನಡ ಭಾಷೆ ಅವನತಿಯಲ್ಲಿದೆ. ಅಷ್ಟೇ ಅಲ್ಲ, ಈ ಪ್ರದೇಶಗಳನ್ನು ಕರ್ನಾಟಕಕ್ಕೆ ಸೇರಿಸಲೇಬೇಕು ಅನ್ನೋ ಹೋರಾಟ ಗಡಿ ವಿವಾದದ ಸ್ವರೂಪವನ್ನು ಪಡೆದೇ ಇರೋದಕ್ಕೆ ಕಾರಣ ಆ ಪ್ರದೇಶಗಳಲ್ಲಿ ಕನ್ನಡ ಸಂಘಟನೆಗಳ, ಪ್ರಬಲ ಕನ್ನಡ ಸಂಘಟನೆಗಳ ಕೊರತೆ ಇರೋದು. ಕರ್ನಾಟಕದ ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಜನಿಸಿದಂತಹ ಗಾಜನೂರು ಅನ್ನೋ ಗ್ರಾಮ ಇರೋದು ತಮಿಳುನಾಡಿನಲ್ಲಿ, ಈಗ ತಮಿಳುನಾಡಲ್ಲಿರ್ತಕ್ಕಂಥ ತಾಳವಾಡಿ ಹೋಬಳಿಯಲ್ಲಿ. ಈ ರೀತಿ ಆ ಪ್ರದೇಶದಲ್ಲಿ ಕನ್ನಡಿಗರು ಬಹುಸಂಖ್ಯಾತರಾಗಿದ್ದು ಆ ಪ್ರದೇಶದಿಂದ ಕನ್ನಡದ ಸಂಸ್ಕೃತಿಗೆ ಸಾಕಷ್ಟು ಕೊಡುಗೆಗಳು ಸಿಕ್ಕಿದ್ರೂ ಕೂಡ ಇವು ತಮಿಳುನಾಡಿನಲ್ಲಿ ಸೇರ್ಪಡೆಯಾಗಿ ಕರ್ನಾಟಕದಿಂದ ಹೊರಗಡೆ ಉಳಿದಿರೋ ಪರಿಸ್ಥಿತಿಯನ್ನು ನಾವಿವತ್ತು ಕಾಣಬಹುದಾಗಿದೆ. ಮತ್ತೊಂದು ವಿವಾದಿತ ಪ್ರದೇಶ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದ್ದು ಅದು ಹೊಗೇನಕಲ್. ಈಗ ನಾವಿಲ್ಲಿ ವಿವಾದಿತ ಪ್ರದೇಶಗಳ ಒಂದು ಅಂದಾಜು ತೋಳೋ ಅಂತ ನಾವು ಇಷ್ಟೊತ್ತು ಚರ್ಚೆ ಮಾಡಿದ್ದನ್ನು. ಕೊಳ್ಳೇಗಾಲ ಈ ಒಂದು ಪ್ರದೇಶ ಇದು ತಮಿಳುನಾಡಿನಿಂದ ಮೈಸೂರಿಗೆ ಸೇರ್ಪಡೆಯಾಗಿದ್ದು, ನಂತರ ಬೆಂಗಳೂರಿನಲ್ಲಿರ್ತಕ್ಕಂಥ ಹೊಸಕೋಟೆ, KGF ಮತ್ತು ಬಂಗಾರಪೇಟೆಗಳು, ತಮಿಳುನಾಡಲ್ಲಿರ್ತಕ್ಕಂಥ ಹೊಸೂರು ಮತ್ತು ತಾಳವಾಡಿ, ನೀಲಗಿರಿ ಈ ಪ್ರದೇಶಗಳು ವಿವಾದಿತ ಪ್ರದೇಶಗಳಾದವೆ. ಇಲ್ಲಿ ಹೊಗೇನಕಲ್ ಅಂತ ಒಂದು ಸಣ್ಣ ದ್ವೀಪವನ್ನು ಕಾಣ್ತಾ ಇದ್ದೀವಿ. ಈ ಹೊಗೇನಕಲ್ ದ್ವೀಪದ ವಿವಾದವನ್ನು ಈಗ ನೋಡೋಣ ಅಂತ. ಹೊಗೇನಕಲ್ ಇದು ಕಾವೇರಿ ಹರಿವಿನಲ್ಲಿರ್ತಕ್ಕಂಥ ಒಂದು ದ್ವೀಪ ಆಗಿದೆ, ಒಂದು ಜಲಪಾತ ಕೂಡ ಇದೆ, ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಹೆಸರುವಾಸಿಯಾಗಿದೆ. ಈ ದ್ವೀಪ ಒಂದು ಜನವಸತಿ ರಹಿತ ಪ್ರದೇಶ ಆಗಿದ್ದು, ಇದು ಆರಂಭದಲ್ಲಿ ಯಾವುದೇ ರೀತಿಯ ವಿವಾದಕ್ಕೆ ದಾರಿ ಮಾಡಿಕೊಟ್ಟಿರಲಿಲ್ಲ. ಆದರೆ 2008ರಲ್ಲಿ ತಮಿಳುನಾಡು ಧರ್ಮಪುರಿ ಮತ್ತು ಕೃಷ್ಣಗಿರಿ ಜಿಲ್ಲೆಗಳಿಗೆ ಕುಡಿಯುವ ನೀರಿನ ಒಂದು ಪೂರೈಕೆ ಯೋಜನೆಯನ್ನು ಕೈಗೊಳ್ತು. ಹೊಗೇನಕಲ್ನಲ್ಲಿ ಕುಡಿಯುವ ನೀರಿನ ಯೋಜನೆಯನ್ನು ಕೈಗೊಳ್ತು. ಆ ಸಂದರ್ಭದಲ್ಲಿ ತಮಿಳುನಾಡು ಈ ದ್ವೀಪ ಎರಡೂ ರಾಜ್ಯಗಳಿಗೆ ಗಡಿಯಾಗಿದೆ ಅನ್ನೋ ಒಂದು ಅಂಶವನ್ನು ಮರೆತು ಇಡೀ ದ್ವೀಪ ತಮಿಳುನಾಡಿಗೆ ಸೇರಿದ್ದು ಅನ್ನೋ ವಾದವನ್ನು ಮುಂದೆ ಇಡ್ತು. ಕರ್ನಾಟಕ ದ್ವೀಪದ ಮೇಲಿನ ಹಕ್ಕನ್ನು ಬಿಟ್ಟುಕೊಡಲಿಲ್ಲ. ದ್ವೀಪದ ಅರ್ಧ ಭಾಗ ಮಾತ್ರ ತಮಿಳುನಾಡಿದ್ದು, ಇನ್ನೂ ಅರ್ಧ ಭಾಗ ಕರ್ನಾಟಕಕ್ಕೆ ಸೇರಿದ್ದು ಅನ್ನೋದನ್ನು ಅದು ಮುಂದೆ ಇಟ್ಟಿದ್ದರ ಜೊತೆ ಜೊತೆಗೆ ಒಂದೊಮ್ಮೆ ಅಲ್ಲಿ ಯಾವುದಾದ್ರೂ ಯೋಜನೆಗಳನ್ನು ಜಾರಿಗೊಳಿಸಿದ್ರೆ ಕಾವೇರಿ ಒಪ್ಪಂದದ ಜಾರಿಗೆ ಅದು ಅಡ್ಡಿಯಾಗತ್ತೆ. ಏಕೆಂದರೆ ಕಾವೇರಿ ನದಿಯಿಂದ ತಮಿಳುನಾಡಿಗೆ ಹರಿತಕ್ಕಂಥ ನೀರಿನ ಪ್ರಮಾಣವನ್ನು ಅಳತೆ ಮಾಡತಕ್ಕಂಥ ವ್ಯವಸ್ಥೆಗಳು ಏರುಪೇರಾಗ್ತವೆ, ಹೀಗಾಗಿ ಅಲ್ಲಿ ಯಾವುದೇ ಯೋಜನೆಗಳನ್ನು ಕೈಗೊಳ್ಳಬಾರದು ಅನ್ನೋ ಆಕ್ಷೇಪಣೆಯನ್ನು ಮುಂದೆ ಇಟ್ಟು. ಆದರೆ ತಮಿಳುನಾಡು ಕೇಂದ್ರ ಸರ್ಕಾರದಿಂದ ಈ ವೇಳೆಗಾಗಲೇ ಯೋಜನೆಗೆ ಅನುಮತಿಯನ್ನು ಪಡ್ಕೊಂಡಿತ್ತು. ಅಷ್ಟೇ ಅಲ್ಲ, ಅತ್ಯಂತ ತ್ವರಿತಗತಿಯಲ್ಲಿ ಈ ಒಂದು ಯೋಜನೆಯನ್ನು ಕಾರ್ಯಗತಗೊಳಿಸಿ 2009ರಲ್ಲಿ ನೀರಿನ ಪೂರೈಕೆಯನ್ನು ಆರಂಭಿಸಿತು. ನಂತರದಲ್ಲಿ ಈ ಹೊಗೆನಕಲ್ ವಿವಾದ ಹೆಚ್ಚಿನ ಸ್ವರೂಪವನ್ನು ಪಡ್ಕೊಂಡಿಲ್ಲ. ನಂತರದಲ್ಲಿ ಕರ್ನಾಟಕ ಮತ್ತು ಇತರೆ ನೆರೆಹೊರೆಯ ರಾಜ್ಯಗಳ ನಡುವಿನ ವಿವಾದಗಳನ್ನು ನಾವು ಸ್ವಲ್ಪ ಗಮನಿಸೋಣಂತೆ. ಕರ್ನಾಟಕ ಮತ್ತು ಆಂಧ್ರ, ಕರ್ನಾಟಕ ಮತ್ತು ತೆಲಂಗಾಣ, ಕರ್ನಾಟಕ ಮತ್ತು ಗೋವಾ ಇವುಗಳ ಮಧ್ಯೆ ಯಾವುದೇ ಥರವಾದಂಥ ತೀವ್ರವಾದ ವಿವಾದಗಳು ನಮಗೆ ಕಂಡು ಬಂದಿಲ್ಲ ಇಲ್ಲಿವರೆಗೆ. ಅದರಲ್ಲಿ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕದ ಮಧ್ಯೆ ಇರತಕ್ಕಂಥ ಕೆಲವು ಪ್ರದೇಶಗಳಲ್ಲಿ, ಅಂದರೆ ಆದೋನಿ, ಆಂಧ್ರ ಪ್ರದೇಶದಲ್ಲಿರೋ ಆದೋನಿ, ಆಲೂರು, ರಾಯದುರ್ಗ ಮತ್ತು ಮಡಕಸಿರ ಮತ್ತು ಕರ್ನಾಟಕದ ಬಳ್ಳಾರಿ, ಸಿರುಗುಪ್ಪ, ಪಾವಗಡ ಒಂದು ನೋಡೋಣಂತೆ. ಇಲ್ಲಿ ಆಂಧ್ರ ಪ್ರದೇಶದ ಆದೋನಿ, ಆಲೂರು, ರಾಯದುರ್ಗ ಮತ್ತು ಮಡಕಸಿರಗಳು ಹಾಗೂ ಕರ್ನಾಟಕದಲ್ಲಿರ್ತಕ್ಕಂಥ ಪಾವಗಡ, ಬಳ್ಳಾರಿ ಮತ್ತು ಸಿರುಗುಪ್ಪ ಈ ಪ್ರದೇಶಗಳಲ್ಲಿ ಪರಸ್ಪರ ಭಾಷಿಕರು ಬಹುಸಂಖ್ಯಾತರಾಗಿದ್ದಾರೆ. ಕರ್ನಾಟಕದ ಪ್ರದೇಶಗಳಲ್ಲಿ ಆಂಧ್ರ ಪ್ರದೇಶದವರು ತೆಲುಗು ಮಾತಾಡೋರು ಬಹುಸಂಖ್ಯಾತರಿದ್ದಾರೆ ಮತ್ತು ಆಂಧ್ರ ಪ್ರದೇಶದಲ್ಲಿ ಕನ್ನಡಿಗರು ಬಹುಸಂಖ್ಯಾತರಾಗಿದ್ದಾರೆ. ಆದರೂ ಸಹ ಪರಸ್ಪರ ರಾಜ್ಯ ಸರ್ಕಾರಗಳ ಸಹಕಾರದಿಂದ ರಸ್ತೆ, ಶಾಲೆ ಮುಂತಾದ ಮೂಲಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಲಾಗ್ತಾ ಇದೆ. ಹೀಗಾಗಿ ಅಲ್ಲಿ ಏಕೀಕರಣ ಆಗಲೇಬೇಕು ಮತ್ತು ಆ ಪ್ರದೇಶಗಳು ಪರಸ್ಪರ ರಾಜ್ಯಕ್ಕೆ ಸೇರಲೇಬೇಕು ಅನ್ನೋ ಒಂದು ವಿವಾದ ಯಾವತ್ತೂ ಕೂಡ ತೀವ್ರ ಸ್ವರೂಪದಲ್ಲಿ ನಮಗೆ ಕಂಡು ಬಂದಿಲ್ಲ. ಅಷ್ಟೇ ಅಲ್ಲ, ಈ ಗಡಿನಾಡು ಕನ್ನಡಿಗರನ್ನು ಜಾಗೃತಿಗೊಳಿಸ್ತಕ್ಕಂಥ ಸಂಘ ಸಂಸ್ಥೆಗಳ ಸಂಘಟನೆಗಳ ಕೊರತೆ ಕೂಡ ಸಾಕಷ್ಟಾಗಿ ಕಂಡು ಬರ್ತಾ ಇರೋದ್ರಿಂದಾಗಿ ಇದು ಒಂದು ವಿವಾದ ಸ್ವರೂಪವನ್ನು ಪಡ್ಕೊಂಡಿಲ್ಲ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಕನ್ನಡ ಮತ್ತು ತೆಲುಗು ಭಾಷಿಕರನ್ನು ಸ್ಪಷ್ಟವಾಗಿ ಮತ್ತು ಮೇಲ್ನೋಟಕ್ಕೆ ಗುರುತಿಸ್ತಕ್ಕಂಥದ್ದು ಸಾಕಷ್ಟು ಕಡಿಮೆ ಇದೆ. ಇಲ್ಲಿ ಮನೆ ಭಾಷೆ ಮತ್ತು ವ್ಯಾವಹಾರಿಕ ಭಾಷೆ ಕನ್ನಡ ತೆಲುಗು ಸಮಾನವಾಗಿರೋದ್ರಿಂದಾಗಿ ಇದು ವಿವಾದ ಸ್ವರೂಪ ಪಡ್ಕೊಂಡಿಲ್ಲ. ಪರಸ್ಪರ ಸಾಂಸ್ಕೃತಿಕ ಸಹಕಾರವನ್ನು ನಾವು ನೋಡಬಹುದಾಗಿದೆ. ಅದೇ ರೀತಿ ತೆಲಂಗಾಣ ಮತ್ತು ಗೋವಾಗಳ ನಡುವೆ ಯಾವುದೇ ಗುರುತರವಾದಂಥ ವಿವಾದಗಳು ಇಲ್ಲ. ಒಟ್ಟಾರೆ ನಾವು ಹೇಳೋದಾದರೆ ಈ ವಿವಾದಗಳಲ್ಲಿ ನಾವು ಪ್ರಮುಖವಾಗಿ ಗಮನಿಸ್ತಾ ಇರೋದು ಮಹಾರಾಷ್ಟ್ರದೊಂದಿಗಿನ ವಿವಾದ. ಬಹುಶಃ ಇದು ಇಡೀ ಭಾರತದಲ್ಲಿಯೇ ರಾಜ್ಯಗಳ ನಡುವಿನ ಅತ್ಯಂತ ಪ್ರಮುಖ ವಿವಾದ ಆಗಿದೆ ಅನ್ನೋ ಒಂದು ಅಭಿಪ್ರಾಯಕ್ಕೆ ನಾವು ಬರಬಹುದಾಗಿದೆ. ಉಳಿದಂತೆ ಕೇರಳದ ವಿಷಯದಲ್ಲಿ, ಅಂದರೆ ಕಾಸರಗೋಡಿನ ವಿಷಯದಲ್ಲಿ ಕರ್ನಾಟಕಕ್ಕೆ ಸ್ಪಷ್ಟವಾಗಿ ಅನ್ಯಾಯ ಆಗಿರೋದು ಅದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಇನ್ನು ಮುಂದಾದರೂ ಪರಸ್ಪರ ಸಾಂಸ್ಕೃತಿಕ ಸಹಕಾರದಿಂದ ಕೊಡುಕೊಳ್ಳೋ ಸಂಬಂಧಗಳಿಂದ ಈ ಪ್ರದೇಶಗಳ ವಿವಾದಗಳು ಬಗೆಹರಿತವೇನೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಧನ್ಯವಾದಗಳು.